ಎತ್ತು ಕುಡಿಬೋದು ಅಲ್ಲ, ಎತ್ತು ಕುಡಿಯಂಗಿಲ್ಲ.
ಲೋಟ ಕುಡ್ಕೊಂಡು ಬಂದು ಅಲ್ಲೇ ಕಚ್ ಕುಡ್ದು ಸಿಂಕ್ ಹತ್ರ ಇಟ್ಟೋಗಿ.
ಯಾವಾಗಲೂ.
ನಿಮ್ಗೆ ಚೊಂಬೆ.
ಅಲ್ಲ, ಮೊದಲೆಲ್ಲ ಕ್ಲಾಸಲ್ಲಿ ಕುಡಿಬೇಕಾದ್ರೆ ಎತ್ತು ಕುಡಿ ಎತ್ತು ಕುಡಿ ಅಂತ ಇದ್ರಿ.
ಯಾಕೆ ಹಿಂಗೆ ಸುಳ್ಳು ಸುಳ್ಳು ಹೇಳ್ತೀರಾ?
ಅಲ್ಲ, ಹೇಳಿಲ್ವಾ?
ನಿಮ್ಮ ಮನಸ್ಸಾಕ್ಷಿ ಮುಟ್ಕೊಂಡು ಹೇಳಿ, ಹೆಂಗೆ ಹೇಳಿದ್ದೀನಿ.
Hey guys, welcome back to new vlog. Last ವ್ಲಾಗಲ್ಲಿ ನೋಡಿದ್ರಿ, ಬೆಂಗಳೂರಿಗೆಲ್ಲ ಹೋಗಿ ರೈಡಿಂಗ್ ಗೇರ್ಸು, ಹೆಲ್ಮೆಟ್ಟು ಎಲ್ಲ ತಗೊಬಿಟ್ಟು ಬಂದ್ವಿ ಗೈಸ್. ಆ್ಯಕ್ಚುಲಿ ಲಾಸ್ಟ್ ವ್ಲಾಗನ್ನ ನಮ್ಮ ಮನೇಲಿ ಟಿವಿಲಿ ಹಾಕೊಂಡು ನೋಡೋಣ ಅಂದರೆ ಟಿವಿ ಇವತ್ತು ವರ್ಕೇ ಆಯ್ತಿಲ್ಲ. ನಿನ್ನೆಯಿಂದ ವರ್ಕ್ ಆಗ್ತಿಲ್ಲ. ಅಂದರೆ ವರ್ಕ್ ಆಗ್ತಿಲ್ಲ ಅಂದರೆ ಆನ್ ಆಗುತ್ತೆ, ಬಟ್ ಡಿಸ್ಪ್ಲೇ
ನೋಡೋಣ, ಇವತ್ತಾಗುತ್ತಾ ಮನೆ.
ಆಯಿತಾ, ಡಿಸ್ಪ್ಲೇ ಆನೇ ಆಗ್ತಿಲ್ಲ ಗುರು. ನೋಡಿ ಇವಾಗ ಇಲ್ಲಿ ಸ್ವಿಚ್ ಎಲ್ಲ ಹಾಕಿದ್ರೆ ಮುಂಚೆ ಹೆಂಗೋ ಸ್ವಲ್ಪನಾದರೂ ಡಿಸ್ಪ್ಲೇ ಟಿವಿ ಬರ್ತಿತ್ತು, ಅಂದರೆ ಲೈನ್ಸ್ ಲೈನ್ಸ್ ಆದರೂ ಬರ್ತಿತ್ತು ಮತ್ತು ಆರಾಮಾಗೂ ನೋಡ್ಬೋದಿತ್ತು. ಬಟ್ ಇವಾಗ ಈ ಕಡೆ ಲೈನ್ಸು ಕಾಣಿಸ್ತಿಲ್ಲ, ಈ ಕಡೆ ಫುಲ್ ಸ್ಕ್ರೀನು ಕಾಣಿಸ್ತಿಲ್ಲ, ಹಂಗೆ ಬ್ಲ್ಯಾಕ್ ಐತೆ. ಅದು ಸಡನ್ ಆಗಿ ಹಂಗಾಯ್ತು. ಅವ್ರೇನು ಪಾಪ ಶೋರೂಮ್ ಅವ್ರು ಫೋನ್ ಮಾಡ್ತೀನಿ ಮತ್ತೇನು ಮಾಡಿದ್ರ?
ನೋಡೋಣ, ಮಾಡ್ತಾರಂತ ಮನೆ ಕಂಪ್ನಿಯಿಂದ ಮಾಡ್ತಾರೆ ಅಂದವ್ರೆ. ಕಂಪ್ನಿಯಿಂದ ಏನು ಮಾಡ್ತಾರೆ ನೋಡೋಣ.
ಟಿವಿ ತಗೊಂಡು ನಾವು ಒಂದು ಎಷ್ಟು ವರ್ಷ ಆಯಿತು?
3 ವರ್ಷ ಆಯ್ತು.
3 ಗೈಸ್, 3 ವರ್ಷ ಆಯಿತು ಗುರು ಈ ಸೋನಿ ಟಿವಿ ತಗೊಂಡು. ಇಷ್ಟು ಬೇಗ ಈ ಥರ ಹಂಗೆ ಆಗ್ಬಿಟ್ರೆ. ನೋಡಿ ಇವಾಗ ಆನೇ ಆಯ್ತಿಲ್ಲ, ಸುಮ್ಮನೆ ಹಿಂಗೆ ಐತೆ.
ನಾನೇ ಆಯ್ತಾ ಇಲ್ಲ.
ಟಿವಿನೂ ಈಗ ಮತ್ತೆ ಎಕ್ಸ್ಚೇಂಜ್ ಮಾಡಬೇಕು.
ಟಿವಿನೂ ಗೈಸ್, ನಮ್ಮಮ್ಮಂಗೆ ಏನು ಗೊತ್ತೇನು ಖರ್ಚಿಫ್ ಕಟ್ಟಿರೋದು?
ಎಕ್ಸ್ಚೇಂಜು. ಜ್ವರದ ಬಕ್ಕೆ ಆಗಿತ್ತೆ.
ಇಲ್ಲಿ ತುಟಿ ಹತ್ರ ಒಂಥರ ಪಿಂಪಲ್ ಆದಂಗೆ ಆಗೈತೆ.
ಜ್ವರದ ಬಕ್ಕೆ,
ಜ್ವರದ ಬಗ್ಗೆ.
ಹೌದಾ?
ಪಿಂಪಲ್ ಅಲ್ಲ ಅದು.
ಅಲ್ಲ, ಪಪ್ಪಂಗೇನೋ ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ತಿದ್ದಲ್ಲ, ಏನೋ ಎತ್ತು ಕುಡಿಬೇಕು ನೀರನ್ನ.
ಅಲ್ಲ ಅಲ್ಲ, ಕಚ್ಚಿ ಕುಡಿಬೇಕಂತೆ. ನಾನು ನಿನ್ನೆ ಒಂದು ರೀಲ್ಸಲ್ಲಿ ನೋಡಿದೆ, ಡಾಕ್ಟ್ರು ಹೇಳೋದು ಹಾರ್ಟಿಗೆ ತುಂಬ ಒಳ್ಳೇದಂತೆ.
ಗೈಸ್, ನಮ್ಮಪ್ಪ ನೋಡಿ ಇಲ್ಲಿ ಹಿಂದ್ಗಡೆ ಬಂದು ಇಲ್ಲಿ ಕ್ಲೀನ್ ಮಾಡ್ತವ್ರೆ. ನಂಗೆ ಏನು ಹೇಳಿಲ್ಲ ಮಾಡಿಲ್ಲ, ಸುಮ್ಮನೆ ಬಂದು ಕ್ಲೀನ್ ಮಾಡ್ತವ್ರೆ.
ಹೇಳಿದ್ರೆ ನನ್ನ ಮಗನ ನೀನು ಓದ್ಕೊಳ್ಳೋದು ಬಂದು ಮಾಡ್ತಾ ಇದ್ದ.
ಹ್ಞೂ, ಮಾಡ್ತಿದ್ದೆ ಅಪ್ಪ.
ಓದ್ಕೊಳ್ಳೋದು ಎಕ್ಸಾಮು.
ಅದೇನು ಫಸ್ಟ್ ಕೆಲಸ ಇಂಪಾರ್ಟೆಂಟ್ ಅಲ್ವಾ?
ನನ್ನ ಮಗ ಓದ್ ಇಂಪಾರ್ಟೆಂಟ್ ಫಸ್ಟು, ಕೆಲಸ ಇಂಪಾರ್ಟೆಂಟ್ ಅಂತೆ. ಕೆಲಸ ಇನ್ನೊಂದು ದಿವಸ ಮಾಡ್ಕೋಬೋದು.
ಗೈಸ್, ನಮ್ಮಪ್ಪ ನೋಡಿ ಇಲ್ಲಿ ಹೆಂಗೆ ಕೂತವ್ರೆ. ನಮ್ಮಪ್ಪ ಮತ್ತು ನಮ್ಮ ಅಣ್ಣ ಈಗ ಹಂಗೆ ಈಗ ಹೊರಗಡೆ ಹೋಗಿ ಬರೋಣ ಅಂತ ಶೆಡ್ಡಿಂದ ಕಾರ್ ತೆಗಿಯಕ್ಕೆ ನೋಡಿದ್ರು. ಆದರೆ ಇಲ್ಲಿ ನೋಡಿದ್ರೆ ಟೈರ್ ಪಂಚರ್ ಆಗ್ಬಿಟ್ಟೈತೆ ಈಗ.
ಅದು ಸದ್ಯ ಇಲ್ಲೇ ಗೊತ್ತಾಗಿದೆ, ಹೊರಗಡೆ ಹೋಗಿದ್ದ ಜಾಗದಲ್ಲಿ ಗೊತ್ತಾಗಿದ್ರೆ ಹಿಂಸೆ ಆಗೋದು.
ಹಾಂ,
ಬಂತವ ಅದುವಾ ಲಾಕ್ ನಟ್ ಬಂತಾ?
ಬಂತು.
ಸ್ಟ್ರಾಂಗು ಮಾತ್ರ.
ಹಾಂ,
ನನ್ನ ಮಗ ಸ್ಟ್ರಾಂಗು ಪ್ರಮಾಣ.
ಯಾರು ಚಿಕ್ಕ ಮಗನ ದೊಡ್ಡ ಮಗನ?
ದೊಡ್ಡ ಮಗ, ಚಿಕ್ಕ ಮಗ
ಚಿಕ್ಕ ಮಗ.
ಮಗ ಅಮ್ಮನಂಗೆ
ಶುಕ್ಲ ಪುಸುಕ್ಲ.
ಹುಲಿ ಅಲ್ವವ ನನ್ನ ಮಗ.
ಇದಾಗಲ್ಲ ಮಗನೇ, ಟೈರ್ ಹಾಕ್ಬೇಕಾರೆ ಏರ್ ಇರುತ್ತಲ್ಲ.
ಸಾಕು ಸಾಕು ಸಾಕು.
ಸರಿ ಪುತ್ತು, ಸಾಕು ಸಾಕು ಸಾಕು. ಅಲ್ಲ, ಟೈರಲ್ಲಿ ಏರ್ ಇರುತ್ತಲ್ಲ, ಏನ್ ಕಾಣಿಸ್ತೈತೆ?
ಇಲ್ಲಿ ಕಾಣಿಸ್ತೈತೆ ಇಲ್ಲಿ, ಇನ್ನು ಗ್ಯಾಪ್ ಇಷ್ಟಿದೆ ಇದ್ರ ಅಡೀಲಿ.
ಸರಿ ಸರಿ.
ಇನ್ನೊಂದು
ಇದರ ಮಗನ ಇದ್ರಲ್ಲಿ ಐತಲ್ಲ ಜಾಕು, ಅದಾದ್ರೆ ಇಲ್ಲೇ ಇರಿಸ್ಬೋದು. ಇಲ್ಲಿ ಇಲ್ಲಿ ಇದು ಐತ್ ನೋಡಿ, ಇಲ್ಲಿ ಆ ಪೈಪ್ ಥರ ಐತಲ್ಲ, ಹಿಂಗೆ ಹಿಂಗೆ ಸೇರ್ಸಿ ಹಾಕಿ ಹಾಕಿ.
ಹಾಕು ಫಸ್ಟು.
ಗೈಸ್, ಆ್ಯಕ್ಚುಲಿ ಇವಾಗ ತುಂಬ ಜನ ಕಾಯ್ತಿದ್ದೀರಾ ಅನ್ಸುತ್ತೆ. ಏನಕ್ಕೆ ಅಂದರೆ ಒಂದು ಹೊಸ ಬೈಕಿಗೆ, ಇನ್ನೊಂದು ಟೋಟಲ್ಲು ಕಾಸ್ಟು ಎಲ್ಲ ಎಷ್ಟಾಯಿತು, ಬೈಕಿನ ಕಾಸ್ಟ್ ಎಷ್ಟಾಯಿತು, ಆಕ್ಸೆಸರೀಸಿಂದು ರೇಟ್ ಎಷ್ಟಾಯಿತು, ಜೊತೆಗೆ ಇನ್ನು ಬಿಕ್ಕಿದ್ದು ಗೇರ್ಸ್ ಆಗಿರ್ಬೋದು, ಸುಮಾರು ಜನಕ್ಕೆ ಕನ್ಫ್ಯೂಷನ್ ಆಗಿರ್ಬೋದು, ಡೌಟ್ ಆಗಿರ್ಬೋದು, ತುಂಬಾ ಕ್ವಶನ್ಸ್ಗಳಾಗಿರ್ಬೋದು. ಇದೆಲ್ಲ ನಾನು ಗಾಡಿ ಎಲ್ಲ ಬಂದಾದ್ಮೇಲೆ ಫಿಟ್ಟಿಂಗ್ ಎಲ್ಲ ಮಾಡಿಸಾದ್ಮೇಲೆ ಹೇಳೋಣ ಅಂತ ಅನ್ಕೊಂಡಿದ್ದೀನಿ ಗೈಸ್. ವಿತ್ ಅದನ್ನ ಲೈವಲ್ಲಿ ಅದನ್ನ ನೋಡ್ಕೊಂಡು ಹೇಳ್ತಾ ಆರಾಮ್ ಅನ್ಸುತ್ತೆ. ಸೊ ಇವಾಗಲೇ ಎಲ್ಲ ಹೇಳಿದ್ರೆ ಏನೋ ಒಂಥರ ಕಂಜೆಸ್ಟೆಡ್ ಅನ್ನಂಗೆ ಅನ್ಸುತ್ತೆ ನಂಗೆ. ಪ್ರತಿ ಒಂದು ಪ್ರೈಸ್ ಆಗಿರ್ಬೋದು, ಯಾವ ಬ್ರ್ಯಾಂಡು ಯಾವ ಕಂಪ್ನಿ ನಾನು ತಗೊಂಡಿರೋದು, ಎಲ್ಲಾದ್ರ ಬಗ್ಗೆ ಪ್ರಾಪರ್ ಆಗಿ ರಿವ್ಯೂ ಮಾಡಿ ನಾನು ನಿಮ್ಗೆ ಹೇಳ್ತೀನಿ ಗೈಸ್. ಇವಾಗ ಆಲ್ರೆಡಿ ಈಗ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನಂಗೆ ಮೆಸೇಜ್ ಆಗ್ತಾ ಇದ್ದಾರೆ, ಬ್ರೋ ರೇಟ್ ಎಷ್ಟಾಯ್ತು, ಪ್ರೈಸ್ ಎಷ್ಟಾಯ್ತು ಅಂತ ಎಲ್ಲ. ಗೈಸ್, ನಮ್ಮ ಅಪ್ಪ ಸಿಲಿಂಡರ್ ನೋಡಿ ಹೆಂಗ್ ಉಲ್ಟೆ ಇಟ್ಟವ್ರೆ, ಖಾಲಿ ಆಗೈತೆ, ಅದಕ್ಕೆ ಹಿಂಗ್ ಉಲ್ಟೆ ಇಟ್ಟವ್ರಪ್ಪ. ಆಕ್ಚುಲಿ ಖಾಲಿ ಸಿಲಿಂಡರ್ ಹಂಗೆ ಶೆಡ್ ಅಲ್ಲೇ ಇತ್ತ, ಬಟ್ ಈಗ ಹಂಗೆ ಬೆಳಗ್ಗೆ ಶೆಡ್ಡಿನ ಕ್ಲೀನ್ ಮಾಡ್ತಿದ್ರಲ್ಲ, ಶೆಡ್ ಮತ್ತೆ ಅಲ್ಲಿ ಹಿಂದ್ಗಡೆ ಓಣಿ ಎಲ್ಲ, ಇದನ್ನ ಸಿಲಿಂಡರ್ ನೋಡೋರೆ ಏನೋ, ಅದಕ್ಕೆ ಇಲ್ಲಿ ಹಿಂಗ್ ಇಟ್ಟವ್ರ ಹಿಂಗೆ. ಗೈಸ್, ಇವಾಗ ನಾನು ಮತ್ತೆ ಸಾತ್ವಿಕ್ ಈಗ ಸುಮ್ನೆ ಹಂಗೆ ರೋಡಲ್ಲಿ ಈಗ ನೆಟ್ಕೊಂಡು ಹೋಯ್ತಿದೀವಿ. ಯಾವ ಬೈಕಲ್ಲಿ ರೌಂಡ್ ಹೋಗ್ತಿಲ್ಲ, ಎಲ್ಲಿ ಹೋಗ್ತಿಲ್ಲ, ಸುಮ್ನೆ ಹಂಗೆ.
ಇಲ್ಲ, ಹೇಳಿದ್ರಾ ಬೈಕಲ್ಲಿ ರೌಂಡ್ ಹೋಗ್ತೀವಿ ಅಂತ?
ಏನೋ ಏನೋ ಇಲ್ಲ ಇಲ್ಲ ಹೇಳಿರ್ಲಿಲ್ಲ. ಬಟ್ ಹಂಗೆ ಮಾಮೂಲಿ ಸಂಜೆ ಟೈಮ್ ಗೊತ್ತಲ್ಲ, ನಾವು ಬೈಕ್ ತಗೊಂಡು ಅಲ್ಲಿ ಇಲ್ಲಿಗೆ ಹೋಗ್ತಾ ಇರ್ತೀವಲ್ಲ. ಆದ್ರೆ ಇವತ್ತೇನೋ ಸಡನ್ ಆಗಿ ಈ ಕಡೆ ನಾನು ಬೈಕ್ ತಗೊಳ್ಳಿಲ್ಲ, ಈ ಕಡೆ ಇವನು ಬೈಕ್ ತಗೊಳ್ಳಿಲ್ಲ. ನೋಡಿ ಜಿಗಿ ಜಿಗಿ ಬಸ್ ಇದು ನೋಡ್ರೆ ಸಾಕು, ನಮ್ ಕಾಲೇಜ್ ಟ್ರಿಪ್ ಎಲ್ಲ ಗ್ಯಾಪ್ನ. ಆದ್ರೆ ಏನ್ ಮಾಡೋದು, ನಮ್ ಕ್ಲಾಸಲ್ಲಿ ಅವೇ ಗುರು ಒಬ್ರೊಬ್ರು ಹೊರಡೋದೇ ಇಲ್ಲ. ಹೊರಟ್ರು ಅದ್ರಲ್ಲಿ ಸಾತ್ವಿಕ್ ಏನಾರು ಬರ್ತೀನಿ ಅಂದ್ರೆ ಬೇರೆಯವ್ರು ಬರೋದೇ ಇಲ್ಲ.
ಹಾ, ಈ ಟ್ರಿಪ್ಪೇ ಕ್ಯಾನ್ಸಲ್, ಅವ್ರಿಂದ ನಮ್ದು ಕ್ಯಾನ್ಸಲ್.
ಗೈಸ್ ಅಲ್ಲ ಗುರು, ನಾವು ಚಿರಣ್ ಮನೆ ಹತ್ರಕ್ ಬಂದ್ರೆ ನೆಟ್ಕೊಂಡ್ ಬಂದ್ರ ಅಂದ್ರೆ ನಮ್ ಅಲ್ಲ, ನೆಟ್ಕೊಂಡ್ ಬಂದಿದೀವಿ ಅಂದ್ರೆ ನಮ್ತಾನೆ ಇಲ್ಲ.
ಕಲರ್ ಕಲರ್ ನೋಡಿದ್ರೆ ಟಿ ಶರ್ಟ್ ಒಂದು
ಆ ಕಡೆ ಎಲ್ಲ ಹೋಗಿ ಬೈಕ್ ಚೆಕ್ ಮಾಡ್ತಾನೆ. ಯಾಕೆ ಹಿಂಗ್ ಆಡ್ತಿದ್ಯಾ?
ಸುಮ್ಮನೆ ಇಲ್ಲ,
ಹಿಡ್ಕ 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 ಹಿಡ್ಕ. ಯಾಕೆ ಹಿಂಗ್ ಆಡ್ತಿದ್ಯಾ ಬೈಲಿ? ಯಾಕೆ ಹಿಂಗ್ ಆಡ್ತಿದ್ಯಾ?
ಸುಮ್ಮನೆ ಬಿಡ.
ಆ ಹೇಳು, ಇಲ್ಲಿ ಅಂಟರ್
ಬತ್ತೈತೆ ಭವಾನು.
ಈಗ ಹೇಳ್ಕೊಡ್ಬೇಕ.
ಲೌಡ್ ಸ್ಪೀಕರ್ ಕೊಡು, ಲೌಡ್ ಸ್ಪೀಕರ್.
ಅಯ್ಯ ತಡಿಯಲ್ಲ, ಅಯ್ಯ ತಡಿ, ಚಕ್ರಮ್ ಎಲ್ಲ ಬಂದಾರ್ ಕಣ.
ಭವನ್ ಎಷ್ಟೋ ಓದ್ದೆ? ಆ ತಾತ ಚೆನ್ನಾಗಿರಾ?
ನಿಮ್ ತಾತ ಹತ್ರ ಡೈಲಾಗ್ ಹೇಳ್ಸ.
ಏನ್ ಏನ್ ಮಾಡ್ತಿದ್ಯಾ?
ಅದೇ ನೋಡ್ಕೊತಾ ಇದ್ದೆ ಅವಾಗಿಂದ.
ಎಷ್ಟ್ ಅವಾಗಿಂದ ನೋಡ್ಕೊತಿದ್ಯಾ? ಬೆಳಗ್ಗೆಯಿಂದ?
ಲಾಗಲ್ ಆಗ್ತಾ ನೀನ್ ಮಾತಾಡೋದು.
ಬೆಳಗ್ಗೆಯಿಂದ ಎಷ್ಟು ಓದಿದ್ಯಾ ಅಷ್ಟು ಹೇಳ ಸಾಕು.
ನಿಜ ಓದಿಲ್ಲ ಕಣ ಇನ್ನುವೆ.
ಯಾರೋ ಪಾಸ್ ಆಯ್ತೀಯಾ?
ಸರಿ ಆಯ್ತು ಬಿಡು.
ನಮ್ಗೆಲ್ಲ ಫೋನೇ ಮಾಡಲ್ಲ.
ಹಾ, ಬರೀ ಚಿರಂತಿಗ್ ಮಾತ್ರ ಮಾಡು.
ಅದೆಲ್ಲ DSL ಇಟ್ಬಿಟ್ಟವ್ರೆ.
ಏನ್ ಬಿಟ್ಟವ್ರೆ?
ಯಾವತ್ತು?
ಸರಿ ಬಾಯ್, ಹೊಲ್ಟಾಗ ಮನೆಗೆ ಬಾ. ಹಂಗೆ ಮುಂದೆ ಒಂದ್ ರೌಂಡ್ ಹೋಗ್ಬಿಟ್ಟು ಬರೋಣ ವಾಕು. ಮನೇಲೆ ಎಷ್ಟಂತ ಕುತ್ಕೊಂಡು ಓದ್ಕತಿ ಹೇಳು.
ಗಾಡಿ ನಂಬರ್ ಪ್ಲೇಟ್ ಹಾಕ್ಸ್ಕೊ ಬರ್ತೀನಿ.
ಹೌದಾ? ನೋ ನಂಬರ್ ಗೊತ್ತಾಯ್ತಾ ಯಾವ್ದು ನಂಬರ್ ಅಂತ? ಗೈಸ್, ಹಂಗೆ ನಮ್ಮ ಬಾಸನ್ನ ಮಾತಾಡ್ಸ್ಕೊಂಡು ಬಂದು ಮತ್ತೆ ಮನೆ ಕಡೆಗೆ ಬಂದಾದ್ಮೇಲೆ ನಮ್ಮ ಸಾತ್ವಿಕ್ಕು ಬೈಕ್ ತೆಗ್ದ ಒಂದು ಹಿಮಾಲಯನ್ನು. ಒಂದು ರೌಂಡು ಹೋಗ್ತಾ ಇದೀವಿ. ಗೈಸ್, ನಮ್ಮ ಸಾತ್ವಿಕ್ಕು ಫುಲ್ ಕೋರ್ ಕೋರ್ ಅಡ್ವೆಂಚರ್ ಮಾಡ್ತವನೆ, ಹಾರ್ಡ್ ಕೋರ್ ಅಡ್ವೆಂಚರ್. ಏನ್ ಗೊತ್ತಾ, ಇಲ್ಲಿ ವಿಡಿಯೋದಲ್ಲಿ ಅಷ್ಟು ಕಾಣಿಸ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ದಾರಿ ಹಿಂಗೈತೆ, ಇಷ್ಟು ಸಣ್ಣ ದಾರಿ.
ಯಾವ ಸೀಮೆ ಬೈಕ್ಲಾ?
ತಳ್ಳ ಮುಂದೆ ಹಿಂದೆಯಿಂದ.
ತಳ್ಳೊಂಚೂರು.
ಹೋ, ನಿಧಾನ. ಹಾ, ಭಯತೈತೆ.
ಇಲ್ಲಿ ಏನಾರ ಪ್ರಾಬ್ಲಮ್?
ಹಾ,
ಕೈಲಿ ಗ್ರಿಪ್ಪೇ ಸಿಗಲ್ಲ ನಂಗೆ.
ನಿಧಾನ ನಿಧಾನ ನಿಧಾನ. ಗೈಸ್, ಕರೆಕ್ಟಾಗಿ ಈ ಸ್ಪಾಟಿಗೆ ಈಗ ಬಂದಿದ್ದೀವಿ. ಇಲ್ಲಿ ಒಂದು ರೀಲ್ಸ್ ಮಾಡಿದ್ವಿ ಆಯಿತಾ, ಕೊಂಗ್ನಾಗ ಮಾಡಿದ್ವಿ ರೀಲ್ಸು. ಅದು ಬೇಕಾದ್ರೆ ಒಂದ್ಸಲ ಹಾಕಲ್ಲ, ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ ಐತೆ, ಒಂದ್ಸಲ ಚೆಕ್ ಮಾಡಿ. ಯಾವುದೋ ಈ ಫೈಟಿಂಗ್ ಥರ ಹಿಂಗೆ ಏನಾದ್ರು ಮಾಡಿದ್ವಿ ಅಪ್ಪ ಅವಾಗಲೇ ಸ್ಟಾರ್ಟಿಂಗಲ್ಲಿ. ಇದೇ ಪ್ಲೇಸ್ ಅದು. ಗೈಸ್, ನಾವು ಬಂದಿದ್ದೀವಿ ಗೋಲ್ಗಪ್ಪ ತಿನ್ನಕ್ಕೆ. ಭಯ ಇಸ್ಕೋ ಸ್ವೀಟ್ ಸ್ವೀಟ್ ಹಾಕಿ ಹಾಕ.
ಬೇಡ ಬೇಡ.
ವಾ, ಇದು ಹಿಂಗ್ ರೋಸ್ಟ್ ಮಾಡಿ ಇಟ್ಟಿದ್ಯಾ ಪನ್ನೀರ? ಗೈಸ್, ನಮ್ಮಮ್ಮ ಏನೋ ಪರೋಟ ಜೊತೆ ಪನ್ನೀರು, ಏನೋ ಪನ್ನೀರ್ ಕಡಾಯಿ, ಪನ್ನೀರ್ ಕಡಾಯಿ ಮಾಡ್ತಾರಂತಪ್ಪ. ಇವತ್ತಿನ ವ್ಲಾಗಲ್ಲಿ ಅಮ್ಮ ಆಲ್ಮೋಸ್ಟ್ ಬರೀ ಜಂಕ್ ಫುಡ್ಡೇ ಜಾಸ್ತಿ ತೋರಿಸಿರೋದಂಗಾಯ್ತು ಹೊರ್ಗಡೆ ಎಲ್ಲ.
ಓ, ಹೊರಗಡೆ ಅದನ್ನೇ ಮೇಯ್ಕೊಂಬಂತು.
ಗೈಸ್, ನಮ್ಮಮ್ಮ ಈಗ ಜೋಳನೂ ಮಾಡ್ತಾರೆ ಗೈಸ್, ಕಾರ್ನು. ಅಲ್ಲ ಕಣಮ್ಮ, ಜೋಳ ನಾಳೆ ಮಾಡೋದಲ್ವಾ? ಗೈಸ್, ಇದು ಪರೋಟ. ಮೋರಿಗೆ ಹೋಗಿ ಪರೋಟ ತಗೊಂಡು ಬಂದ. ನಾನೇನೋ ನಾರ್ಮಲ್ ಮಾಮೂಲಿ ಪರೋಟ ಎಲ್ಲ ನಾರ್ಮಲ್ ಆಗಿ ಮೈದಾದಿರುತ್ತಲ್ವ, ಬಟ್ ಇದು ಗೋಧಿದಂತೆ ಗೊತ್ತಾ. ನಾನು ಪ್ಯಾಕೆಟಲ್ಲಿ ನೋಡಿಲ್ಲ, ಪ್ಯಾಕೆಟಲ್ಲಿ ವೀಟ್ ಅಂತ ಬರ್ದಿತ್ತು. ನೋಡಿ ಹೆಂಗೈತೆ, ಹೆಲ್ತಿಗೆ ಒಳ್ಳೇದು. ಪರೋಟ ಜೊತೆಗೆ ನಮ್ಮಮ್ಮ ಪನ್ನೀರ್ ಕಡಾಯಿ ಮಾಡೋರೆ. ಗೈಸ್, ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ಅಂದರೆ ಸ್ವಲ್ಪ ಬೈಕ್ ಬಗ್ಗೆ ಆಗಿರ್ಬೋದು, ತಪ್ಪುರೆ ಆಕ್ಸೆಸರೀಸ್ ಬಗ್ಗೆ ಆಗಿರ್ಬೋದು, ತಪ್ಪುರೆ ಟೋಟಲ್ ಆಗಿ ಪ್ರೈಸ್ ಎಷ್ಟಾಯಿತು ಅಂತ ಎಲ್ಲ ಸುಮಾರು ಜನ ಕೇಳಿದ್ದೀರಾ. ಗೈಸ್, ನಾನು ಬೆಳಗ್ಗೆ ಅಂದರೆ ವ್ಲಾಗಲ್ಲೇ ನಾನು ಹೇಳಿರಂಗೆ ಈ ಗಾಡಿ ಎಲ್ಲ ಬಂದಾದ್ಮೇಲೆ ನಾನು ನಿಮ್ಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಗೈಸ್. ಜೊತೆಗೆ ಹಂಗಂತ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಗಾಡಿ ಡೆಲಿವರಿ ಫೆಬ್ 7th ಅಂತ, ಬಟ್ ಈಗ ಫೆಬ್ 7thಗಲ್ಲ, ಫೆಬ್ 5th ಆಯಿತು ಗೈಸ್. 5ನೇ ತಾರೀಕಿಗೆ ಹೋಗಿ ನಾವು ಬೆಂಗಳೂರಿಗೆ ಹೋಗಿ ಡೆಲಿವರಿ ತಗೊಳ್ಳೋದು ಗೈಸ್ ಗಾಡಿನ. ನಾನಂತೂ ಫುಲ್ ಎಕ್ಸೈಟಲ್ಲಿ ಇದ್ದೀನಿ, ನೀವು ಎಕ್ಸೈಟಲ್ಲಿ ಇದ್ದೀರಾ? ಕಮೆಂಟ್ ಮಾಡಿ. ಜೊತೆಗೆ ಬಿಡಿ, ಅದು ಗಾಡಿ ಬರಲಿ, ಆಮೇಲೆ ಮಾತಾಡೋಣ. ಓಕೆ, ಸದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಆ್ಯಕ್ಚುಲಿ ಈಗ ವ್ಲಾಗು ಕಂಟಿನ್ಯೂಸ್ ಆಗಿ ಬಿಡೋಕ್ಕಂತೂ ಆಗ್ತಿಲ್ಲ, ಏನಕ್ಕೆ ಅಂದರೆ ಪ್ರೆಸೆಂಟ್ ಈಗ ನನಗೆ ಎಕ್ಸಾಮ್ ಬೇರೆ ನಡೀತಿದೆ. ಸೊ ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಅವಾಗವಾಗ ವ್ಲಾಗ್ ಮಾಡ್ಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ಓಕೆನಾ? ಸಪೋರ್ಟ್ ಮಾಡಿ.